ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to Jaanu vlogs YouTube channel. ಇವತ್ತಿನ ದಿನ ಬಾಣಂತಿ dairy day ಮೂರನೇ ದಿನ. ಇವತ್ತಿನ ಡೇ ರೊಟೀನಲ್ಲಿ ಏನೆಲ್ಲ ಇತ್ತು, ಹಾಗೆ ಬಾಣಂತಿಯರಿಗೆ ಹಾಲು ಪಜ್ಜಿನ ಮಾಡಿಕೊಡ್ತಾರೆ, ಅದನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನೋಡಿ, ಪಾಪು ಬಾರ್ಲಿ ಬಿದ್ದಿದ್ದಾಳೆ, ಬಾರ್ಲಿ ಬಿದ್ದು ಯಾವ ಥರ ಆಟ ಆಡ್ತಿದ್ದಾಳೆ ಅಂತ. ಈಗ ಫೋರ್ತ್ ಮಂತ್ ಸ್ಟಾರ್ಟ್ ಆಗಿರೋದ್ರಿಂದ ಮಕ್ಕಳು ಬಾರ್ಲಿ ಬೀಳ್ತಾ ಇರ್ತಾರೆ, ಸ್ವಲ್ಪ ಕೇರ್ಫುಲ್ಲಾಗಿ ನೋಡ್ಕೋಬೇಕಾಗುತ್ತೆ. ಯಾಕಂತಂದರೆ ಮೂರ್ತಿನ ಹೊಡ್ಕೊಳ್ಳುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಸೊ ನಾವು ನಾನು ವೀಡಿಯೋ ಮಾಡ್ತಾಯಿದ್ದೀನಿ, ಆಗಲೇ ಆ ಹ್ಞೂ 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 ಅಂತ ಅಂತ ಇದ್ದಾಳೆ. ಸೊ ಈಗ ಫೋರ್ತ್ ಮಂತಲ್ಲಿ ಆಲ್ಮೋಸ್ಟ್ ಮಕ್ಕಳು ಮಾತಾಡೋದಕ್ಕೆ ಟ್ರೈ ಮಾಡ್ತಾ ಇರ್ತಾರೆ. ಅವಳಿಗೆ ನಾನು ಒಬ್ಬಳೇ ಏನಾದರೂ ಮಾಡ್ತಾಯಿದ್ರೆ ಆಗಲ್ಲ. ನೋಡಿ, ಆಲ್ರೆಡಿ ಆ ಹ್ಞೂ ಹ್ಞೂ ಅಂತ ಹೇಳ್ತಾ ಇದ್ದಾಳೆ, ನೋಡ್ತಿದ್ದಾಳೆ ಆ್ಯಕ್ಚುಲಿ ಅವಳು ನನ್ನನ್ನು. ಏನಮ್ಮ ಮಮ್ಮ ವೀಡಿಯೋ ಮಾಡ್ತಿದ್ದಾರೆ ಕಂದ. ಅವಳಿಗೆ ಅವಳ ಜೊತೆನೇ ಮಾತಾಡಬೇಕು, ಅವಳ ಪಕ್ಕದಲ್ಲಿ ನನ್ನ ಕುತ್ಕೊಂಡಿದ್ರೆ ಅವಳ ಹತ್ರನೇ ಮಾತಾಡಬೇಕು, ಅವಳ ಹತ್ರನೇ ಆಟ ಆಡಬೇಕು. ಆ ಥರ ತುಂಬ ಪೊಸೆಸಿವ್ನೆಸ್ಸು ನೋಡ್ತಿದ್ದಾಳೆ ಆ್ಯಕ್ಚುಲಿ ಅವಳು. ಓಕೆ, ಇವತ್ತಿನ ದಿನ ವಿಡಿಯೋದಲ್ಲಿ ಏನೆಲ್ಲ ಇತ್ತು ಅಂತ ಹೋಗಿ ನೋಡ್ಕೊಂಡು ಬನ್ನಿ.
ಈಗ ಟಿಫನ್ಗೆ ಮಶ್ರೂಮ್ ಬಿರಿಯಾನಿ ತಿಂತಾ ಇದ್ದೀನಿ. ಮಶ್ರೂಮ್ ತಿನ್ನೋದ್ರಿಂದ ಹೃದಯಕ್ಕೆ ತುಂಬಾ ಒಳ್ಳೆಯದು. ಹಾಗೆ ನಮ್ಮ ರಕ್ತದಲ್ಲಿ ಕೆಟ್ಟ ಕೊಲೆಸ್ಟ್ರಾಲ್ ಇದ್ದರೆ ಇದನ್ನು ಆಚೆ ಹಾಕತ್ತೆ. ವಿಟಮಿನ್ ಡಿ ಸಿಗುತ್ತೆ ನಮ್ಮ ಬಾಡಿಗೆ. ಮೋಸ್ಟ್ ಇಂಪಾರ್ಟೆಂಟ್ ಅಂದರೆ ಥೈರಾಯ್ಡ್ ಇರೋರು ಇದನ್ನು ತಿನ್ನೋದ್ರಿಂದ ತುಂಬಾ ಒಳ್ಳೆಯದು. ಟಿಫನ್ ಆದಮೇಲೆ ಪೈನಾಪಲ್ ಹಣ್ಣನ್ನು ತೊಗೊತಾ ಇದ್ದೀನಿ. ಇದರಲ್ಲಿ 0 ಕೊಲೆಸ್ಟ್ರಾಲ್ ಇದೆ, ಹಾಗೆ ವಿಟಮಿನ್ ಎ, ಬಿ, ಸಿ ಇರೋದ್ರಿಂದ ನಮ್ಮ ಹೆಲ್ತ್ ಬೆನಿಫಿಟ್ಸ್ ಜಾಸ್ತಿ ಇದೆ.
ಓಕೆ, ಇವಾಗ ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ಏನಾದರೂ ಒಂದು ತೊಗೊತೀನಿ. ಜೀರಿಗೆ ನೀರು, ಸೋಂಪಿನ ಕಾಳಿನ ನೀರು, ಈ ಥರ ಏನಾದರೂ ಒಂದು ತೊಗೊಳ್ಬೇಕು. ಇನ್ ಕೇಸ್ ಏನಾದರೂ ಬೆಳಗ್ಗೆ ನಾಷ್ಟಕ್ಕೆ ಊಟಕ್ಕೆ ಆಗಿಲ್ಲ ಅಂತಂದರೆ, ಖಾಲಿ ಹೊಟ್ಟೆಲಿ ತೊಗೊಳಕ್ಕಾಗಿಲ್ಲ ನೀರನ್ನ ಅಂತಂದರೆ, ಊಟ ಆದಮೇಲೆ ಇಲ್ಲಾಂದರೆ ಟಿಫನ್ ಆದಮೇಲೆ ಹೊಟ್ಟೆ ಒಂದು ದಿನಕ್ಕೆ ಆ ನೀರನ್ನ ನಾವು ಕುಡಿಲೇಬೇಕು. ಮಕ್ಕಳ ಜೊತೆ ಡೈಲಿ ನಾವು ಟೈಮ್ ಸ್ಪೆಂಡ್ ಮಾಡಲೇಬೇಕು. ಒಂಥರ ನಮಗಂತೂ ಮೈಂಡ್ ಎಷ್ಟು ರಿಫ್ರೆಶ್ ಆಗುತ್ತೆ ಅಂದರೆ ಅದು ಆಲ್ಮೋಸ್ಟ್ ಗೊತ್ತಿರುತ್ತೆ ಬೇಬಿ ಇರೋರಿಗೆ, ಯಾವ ಥರ ಅದ್ರ ವ್ಯಾಲ್ಯೂ ಏನು ಅಂತ ಗೊತ್ತಿರುತ್ತೆ. ನನಗಂತೂ ತುಂಬ ಖುಷಿ, ಅದರಲ್ಲೂ ಗರ್ಲ್ ಬೇಬಿ ಆಗಿರೋದಂತೂ ಸಿಕ್ಕಾಪಟ್ಟೆ ಖುಷಿ ಇದೆ. ಮಾತಾಡ್ತಾನೆ ಇರ್ತಾಳೆ, ನಾನ್ ಸ್ಟಾಪ್ ಮಾತಾಡ್ತಾನೆ ಇರ್ತಾಳೆ. ರಾತ್ರಿ ಎಲ್ಲ ಮಾತಾಡ್ತಾ ಇರ್ತಾಳೆ, 1:30 2 ಗಂಟೆ ಆದ್ರೂ ಹಾಂ ಹ್ಞೂ ಹ್ಞೂ ಹ್ಞೂ. ಅವಳು ಆ್ಯಕ್ಚುಲಿ ಅವಳೇನು ಹೇಳೋದದು ಅಲ್ಲಪ್ಪ, ಹ್ಞೂ ಸರಿ ಸರಿ, ಅದೇ ಹೇಳ್ತಾ ಇದ್ದೀನಿ ಆಯ್ತಾ, ಹೇಳ್ತಾ ಇದ್ದೀನಿ. ಓಕೆ ಓಕೆ ಓಕೆ, ನೀನು ಮತ್ತೆ ನೀನು ಬಂದಾಗ ನೀನು ಹೇಳುವಂತೆ ವಿಡಿಯೋದಲ್ಲಿ. ಈಗ ಸದ್ಯಕ್ಕೆ ನಾನು ಮಾತಾಡ್ತೀನಿ ಆಯ್ತಾ? ಹ್ಞೂ ಓಕೆ. ನೋಡಿ, ಆಲ್ರೆಡಿ ಬಂದ್ಬಿಟ್ಟಿದ್ದಾಳೆ ನನ್ನ ಹತ್ರಕ್ಕೆ. ಅವಳು ಮಲ್ಕೊಂಬಿಟ್ರೆ ನಾನು ಎಲ್ಲಾದ್ರೂ ಹೊರ್ಟೋಗ್ತೀನಿ ಅಂತ. ಅವಳು ನಿದ್ದೆ ಮಾಡೋವರೆಗೂ ಅಮ್ಮ ಅಂತ ಇರ್ತಾಳೆ. ಬಚ್ಚೋಳ ನಮ್ಮ. ಓ ಏನು, ಹ್ಞೂ ಆಯ್ತು ಆಯ್ತು ಆಯ್ತು, ನಿದ್ದೆ ಮಾಡ್ತೀನಿ, ನಿದ್ದೆ ಮಾಡಿ, ನಿದ್ದೆ ಮಾಡ್ತೀಯಾ?
ಪಾಪುನ ಮಲ್ಕ್ಬಿಟ್ಟು ಬಂದೆ. ಈಗ ಮತ್ತೆ ನಾನು ಚಕ್ಕೆ ಮತ್ತು ಲವಂಗದ ನೀರನ್ನ ತಗೊತಾ ಇದ್ದೀನಿ. ಬೆಳಗ್ಗೆ ಖಾಲಿ ಹೊಟ್ಟೆಲೇ ತೊಗೋಬೇಕು ಈ ನೀರನ್ನು, ಬಟ್ ನನಗೆ ಬೆಳಗ್ಗೆ ತೊಗೊಳೋದಕ್ಕಾಗಿಲ್ಲ. ಬೆಳಗ್ಗೆ ಎದ್ದಾಗ ಆಲ್ರೆಡಿ ಲೇಟಾಗೋಗಿತ್ತು ಅಂತ ನಾಷ್ಟ ತಿನ್ಕೊಂಡ್ಬಿಟ್ಟೆ. ಚಕ್ಕೆ ಮತ್ತು ಲವಂಗದ ನೀರನ್ನ ಕುಡಿಯೋದ್ರಿಂದ ನಮಗೆ ಅಜೀರ್ಣ ಆಗೋದಿಲ್ಲ, ಹಾಗೆ ಗ್ಯಾಸ್ಟ್ರಿಕ್ ಆಗ್ತಾ ಇರುತ್ತೆ ಬಾಣಂತಿಯರಿಗೆ, ಆಲ್ಮೋಸ್ಟ್ ಎಲ್ಲರಿಗೂ ಆಗುತ್ತೆ. ಇದನ್ನು ಬಾಣಂತಿ ಮಾತ್ರ ಅಲ್ಲ, ಪ್ರತಿಯೊಬ್ಬರೂ ತೊಗೊಬೋದು. ಹಾಗೆ ಹೊಟ್ಟೆ ಉಬ್ಬರ ಆಗೋದು ಇದೆಲ್ಲನೂ ಇದು ತಡೆಗಟ್ಟುತ್ತೆ. ಈ ನೀರು ಮೆಟಬಾಲಿಸಮ್ ಅನ್ನೋ ಅಂಶ ಇರುತ್ತೆ ನಮ್ಮ ಬಾಡಿಲಿ, ಅದನ್ನು ಹೆಚ್ಚಿಗೆ ಮಾಡುತ್ತೆ. ಜ್ವರ, ಕೆಮ್ಮು, ನೆಗಡಿ ಏನೇ ಬಂದಿದ್ರೂ ಕೂಡ ಈ ನೀರನ್ನ ಕುಡಿಯೋದ್ರಿಂದ ಅದನ್ನು ನೀವು ಕಮ್ಮಿ ಮಾಡ್ಕೊಳ್ಬೋದು. ಬಾಡಿಯಲ್ಲಿ ಕೊಬ್ಬನ್ನ ಕರಗಿಸೋದಕ್ಕೆ ಈ ನೀರು ತುಂಬಾ ಹೆಲ್ಪ್ ಮಾಡುತ್ತೆ. ಮತ್ತು ನಾವೇನಾದರೂ ತೂಕ ಇಳಿಸ್ಬೇಕು ಅಂತ ನೋಡ್ತಾ ಇದ್ರೆ, ವೆಯ್ಟ್ ಲಾಸ್ ಮಾಡಬೇಕು ಅಂತ ನೋಡ್ತಾ ಇದ್ರೆ ಈ ನೀರು ತುಂಬಾ ಹೆಲ್ಪ್ ಮಾಡುತ್ತೆ ನಿಮಗೆ. ಆ್ಯಂಡ್ ನಾನು ಇನ್ನು ವೆಯ್ಟ್ ಲಾಸ್ ಜರ್ನಿನ ಸ್ಟಾರ್ಟ್ ಮಾಡಿಲ್ಲ, ಯಾಕಂದರೆ ಇನ್ನು ಪಾಪುಗೆ ಬ್ರೆಸ್ಟ್ ಫೀಡಿಂಗ್ ಮಾಡ್ತಾ ಇರೋದ್ರಿಂದ. ಪಾಪುಗೆ ಸಾಲಿಡ್ ಕೊಡೋಕ್ಕೆ ಸ್ಟಾರ್ಟ್ ಆದಮೇಲೆ ಬೇಕಾದ್ರೆ ನಾವು ಮಾಡ್ಕೊಳ್ಬೋದು. ಈಗೇನು ನೆಸೆಸಿಟಿ ಇಲ್ಲ, ಒಂದು 6 ಮಂತ್ಸ್ ಅಂತೂ ಬೇಡವೇ ಬೇಡ ವೆಯ್ಟ್ ಲಾಸ್ ಮಾಡ್ಕೊಳ್ಳೋದು. ಬ್ರೆಸ್ಟ್ ಫೀಡಿಂಗ್ ಮಾಡ್ತಿರೋದ್ರಿಂದ ಸ್ವಲ್ಪ ಅದಾಗದೇ ಕಮ್ಮಿ ಆಗುತ್ತೆ ತೂಕ. ಅದಾದಮೇಲೆ ಬೇಕಾದರೆ ನಾವು ಸ್ಟಾರ್ಟ್ ಮಾಡ್ಕೊಳ್ಬೋದು. ನಾನೇನಾದರೂ ನನ್ನ ವೆಯ್ಟ್ ಲಾಸ್ ಜರ್ನಿನ ಸ್ಟಾರ್ಟ್ ಮಾಡಿದ್ರೆ ಖಂಡಿತ ನಿಮಗೆ ಶೇರ್ ಮಾಡ್ತೀನಿ. ಸಿಸ್ಟರ್ ಮೆಸೇಜ್ ಹಾಕಿದ್ದಾರೆ, ನೀವು 1 ಮಂತಲ್ಲಿ ಏನೇನೆಲ್ಲ ತಿಂದ್ರಿ, ಹಾಗೆ 1 ವೀಕ್ ಫುಡ್ ರೆಸಿಪಿನ ಶೇರ್ ಮಾಡಿ ಅಂತ. ಓಕೆ ಸಿಸ್ಟರ್, ಮಾಡ್ತೀನಿ, ಖಂಡಿತ ಮಾಡ್ತೀನಿ. ಆದಷ್ಟು ಯೂಟ್ಯೂಬ್ ಚಾನಲಲ್ಲಿ ನೋಡೋದಕ್ಕೆ ಟ್ರೈ ಮಾಡಿ. ಯಾಕೆ ಅಂತಂದರೆ ಇನ್ಸ್ಟಾಗ್ರಾಮಲ್ಲಿ ನಾನು 2ರಿಂದ 3 ನಿಮಿಷ ಮಾತ್ರ ವೀಡಿಯೋ ಮಾಡೋದಕ್ಕೆ ಸಾಧ್ಯ, ಪೂರ್ತಿಯಾಗಿ ಮಾಡೋದಕ್ಕಾಗೋದಿಲ್ಲ. ಅಂದರೆ ನಾನು ಬಾಣಂತಿ ರೆಸಿಪ್ಟ್ ಮಾಡೋದ್ರಿಂದ ಅದು ನಿಮಗೆ ಯೂಸ್ ಆಗಬೇಕು. ನೀವು ಅದನ್ನು ಮನೇಲಿ ಟ್ರೈ ಮಾಡಿ, ನೀವು ಕೂಡ ಅದರ ತಿನ್ನೋದ್ರಿಂದ ನಾನು ಲೆಂತಿ ವಿಡಿಯೋನೇ ಮಾಡಬೇಕಾಗತ್ತೆ. ನಾನು ಇನ್ಸ್ಟಾಗ್ರಾಮಲ್ಲಿ ಮಾಡಿದ್ರೆ ಏನಾಗುತ್ತೆ, ಬರೀ 3 ನಿಮಿಷದಲ್ಲ ನಾನೇನು ಕವರಪ್ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ನಾನು ಯೂಟ್ಯೂಬ್ ಚಾನಲ್ನ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಇನ್ಸ್ಟಾ ಬಯೋದಲ್ಲಿ ನಾನು ಲಿಂಕ್ನ ಶೇರ್ ಮಾಡಿದ್ದೀನಿ, ಹಾಗೆ ನಾನು ಸ್ಟೋರಿದಲ್ಲೇ ಹಾಕ್ತಾ ಇರ್ತೀನಿ. ದಯವಿಟ್ಟು ಅದನ್ನು ಹೋಗಿ ಫಾಲೋ ಮಾಡಿದ್ರೆ ನಿಮಗೆ ಪ್ರತಿಯೊಂದು ವಿಡಿಯೋಸು ಕೂಡ ಸಿಗುತ್ತೆ. ಹಾಗೆ ಕೆಲವೊಬ್ಬರಿಗೆ ಡೌಟ್ ಇದೆ, ನಾನು ಫಸ್ಟ್ ಮಂತಿಂದ ವಿಡಿಯೋ ಮಾಡ್ತಾ ಇಲ್ಲ, ಈಗ ನನಗೆ 4th month start ಆಗಿದೆ. I mean ನಾನು 4th month ಬಾಣಂತಿ ಇವಾಗ. ಇನ್ ಕೇಸ್ ಏನಾದರೂ ನಿಮಗೆ ಫಸ್ಟು ಸೆಕೆಂಡು ಥರ್ಡ್ ಮಂತ್ ಏನಾದರೂ ರೆಸಿಪ್ಟ್ಗಳು ಬೇಕು, ಹಾಗೆ ಏನೆಲ್ಲ ತಿನ್ನಬೇಕಾಗಿತ್ತು, ಹೇಗಿರಬೇಕಾಗಿತ್ತು ಅಂತ ಏನಾದರೂ ವೀಡಿಯೋಸ್ ಬೇಕು ಅಂದರೆ ದಯವಿಟ್ಟು ಕೇಳಿ, ನಾನು ವೀಡಿಯೋ ಮಾಡಿ ಹಾಕ್ತೀನಿ.
ಅನ್ನಲ್ಲ, ಕಲ್ಪೂರಲ್ಲಿ ಅನ್ನಲ್ಲ.
ಹಾಂ ಹಾಂ, ತೋರ್ಸು ಹೆಂಗೆ ಇಟ್ಕೊಂಡಿದ್ಯಾ ಅಂತ.
ಅದು ರೆಡಿ ಆಗೈತೆ.
ಓಕೆ, ವಾವ್, ಕುಂಕುಮ ಇಡಬೇಕು ಕಂಪಲ್ಸರಿ ಅಲ್ವಾ? ಇಟ್ಟರೆ ಒಳ್ಳೇದು. ಸರಿ, ಓಕೆ, ವಿಡಿಯೋ ಮಾಡ್ತಾಯಿದ್ದೀನಿ ಪಾಪ. ನಮ್ಮಪ್ಪ ನೋಡಿ ಡೈಲಿ ಅಷ್ಟೇ ಟಿಫನ್ ಮಾಡೋಕ್ಕಿಂತ ಮುಂಚೆ ಹೋಗಿ ದೇವ್ರಿಗೆ ಕೈ ಮುಗಿದ್ಬಿಟ್ಟು ಆಮೇಲೆ ನೆಕ್ಸ್ಟು ಏನೇ ಇದ್ರೂ ಅವರು ನೋಡ್ಕೊಳ್ಳೋದು. ಬಟ್ ನಾನು ನೋಡಿ ನೋಡಿ ಎಲ್ಲ ಹೇಗೆ ಹೇಗಿದೆ ಅಂತ, ಹೇಗೆ ಬಿದ್ದಿದೆ ಅಂತ ಇದೆಲ್ಲ ಕ್ಲೀನ್ ಮಾಡಬೇಕು. ಇದಂತೂ ಬಿಟ್ಬಿಡಿ, ನಾನು ರೂಮ್ ತೋರಿಸ್ತೀನಿ ಬನ್ನಿ ನಿಮಗೆ. ಆ ರೂಮಲ್ಲಂತೂ ಕೇಳಲೇಬೇಡಿ. ಓಕೆ, ಬನ್ನಿ ಬನ್ನಿ. ಇದು ನಮ್ಮಮ್ಮ ಮನೆ ಇರೋದು ನಾನೀಗ ಪ್ರೆಸೆಂಟು. ಪಾಪು ಮಲಗಿದ್ದಾಳೆ, ಅವಳನ್ನ ಮಾತಾಡ್ಸೋದು ಬೇಡ ಪ್ರೆಸೆಂಟು. ಮಾತಾಡ್ಸಿದ್ರೆ ಮತ್ತೆ ನಾನು ವೀಡಿಯೋ ಮಾಡೋಕ್ಕೆ ಬಿಡಲ್ಲ ಅವಳು. ನೋಡಿ ಎಲ್ಲ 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 ಫುಲ್ಲು ಬೆಡ್ ಮೇಲೆ ಅಂತೂ ಕೇಳಲೇಬಿಡಿ, ಎಲ್ಲ ವರ್ಸ್ಟಾಗಿದೆ. ಸೊ ಇವಾಗ ಇದನ್ನೆಲ್ಲ ಫಸ್ಟು ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಕ್ಲೀನ್ ಮಾಡಿಬಿಟ್ಟು ಮತ್ತೆ ನಾನು ನಿಮಗೆ ವೀಡಿಯೋದಲ್ಲಿ ಸಿಗ್ತೀನಿ. ಈಗ ಎಲ್ಲ ಮಾಡಿದ್ದಾಯಿತು, ಎಲ್ಲ ಕ್ಲೀನಿಂಗ್ ಎಲ್ಲ ಮುಗೀತು. ಆಲ್ಮೋಸ್ಟ್ 1:30 ಆಗೋಗಿದೆ, ಟೈಮ್ ಆಗೋಗಿದೆ. ನಾನು ಬಾಣಂತಿಯರಿಗೆ ಹಾಲು ಪಜ್ಜಿ ಮಾಡೋದನ್ನೇ ಹೇಗೆ ಅಂತ ತೋರಿಸ್ತೀನಿ ಅಂತ ಹೇಳಿದ್ದೀನಿ. ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ ಈ ಹಾಲು ಪಜ್ಜಿ ಮಾಡೋದು. ಹಾಗಾಗಿ ಬಾಣಂತಿಯರಿಗೆ ಯೂಸ್ ಆಗಲಿ ಅಂತ ಈ ರೆಸಿಪಿನ ಮಾಡ್ತಾಯಿದ್ದೀನಿ. ಸೊ ನೋಡ್ಕೊಂಡು ಬನ್ನಿ.
1 ಗ್ಲಾಸಷ್ಟು ಹಾಲು, ಕೊತ್ತಂಬರಿ ಸೊಪ್ಪು, ಹಾಗೆ ಕರಿಬೇವು ಸೊಪ್ಪನ್ನ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ತುಪ್ಪ, ಬೆಳ್ಳುಳ್ಳಿನ ಜಜ್ಜಿ ಎತ್ತಿಟ್ಕೊಂಡಿದ್ದೀನಿ. ಜೀರಿಗೆ ಮತ್ತು ಮೆಣಸನ್ನ ಪುಡಿ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಸಾಸಿವೆ ಹಾಗೆ ಅರಶಿನ ಬೇಕಾಗುತ್ತೆ. ಈಗ ಬಾಣಲಿ ತೊಗೊಂಡಿದ್ದೀನಿ. ಬಾಣಲಿಗೆ 1 ಸ್ಪೂನಷ್ಟು ನಾಟಿ ತುಪ್ಪನ ಸೇರಿಸ್ಕೊತಾ ಇದ್ದೀನಿ. ಆದಷ್ಟು ಬಾಣಂತಿಯರು ನಾಟಿ ತುಪ್ಪನ ತಗೊಳ್ಳಿ. ಅದಾದಮೇಲೆ 1 ಸ್ಪೂನಷ್ಟು ಸಾಸಿವೆನ ಸೇರಿಸ್ಕೊತಾ ಇದ್ದೀನಿ. ನಂತರ ಕರಿಬೇವನ್ನು ಹಾಕಿದೆ. ಅದಾದಮೇಲೆ ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊತಾ ಇದ್ದೀನಿ. ಇದನ್ನು ಲೈಟಾಗಿ ಬ್ರೌನ್ ಕಲರ್ ಬರೋವಷ್ಟು ಫ್ರೈನ ಮಾಡ್ಕೊಬೇಕು.
ನಾನು ಅಪ್ಪ ಎಂಜಾಯ್ ಮಾಡಿಕೊಂಡು ಕುಕಿಂಗ್ನ ಮಾಡ್ತಾ ಇದ್ದೀವಿ. ಸೊ ನೋಡಿ, ನಾನು ಅಪ್ಪನೇ ಮಧ್ಯಾಹ್ನ ಟೈಮಲ್ಲೆಲ್ಲ ಅಡುಗೆ ಎಲ್ಲ ಮಾಡ್ಕೊಡೋದು. ಪಪ್ಪ ಮಾಡ್ಕೊಡ್ತಾರೆ ನನಗೆ. ಅಮ್ಮ ಇರಲ್ಲ, ಅಮ್ಮ ಕೆಲ್ಸಕ್ಕೆ ಹೋಗ್ತಾರೆ. ಅಮ್ಮ ಮತ್ತೆ ಅದಕ್ಕೆ ಇಬ್ರು ಕೆಲ್ಸಕ್ಕೆ ಹೋಗ್ತಾರೆ. ಸೊ ಬೆಳಗ್ಗೆ ಏನೇ ಇದ್ರು ಅಮ್ಮ ಮತ್ತೆ ಅದಕ್ಕೆ ಮಾಡ್ಬಿಟ್ಟು ಹೋಗ್ತಾರೆ. ಇನ್ನು ಮಧ್ಯಾಹ್ನ ಏನೇ ಇದ್ರು ಪಪ್ಪನೇ ಮಾಡ್ಕೊಡೋದು ನನಗೆಲ್ಲನೂ. ಸೊ ನೋಡಿ ಮಾಡ್ತಾ ಇದೀವಿ, ಹಾಲು ಬಜ್ಜಿ ರೆಡಿ ಆಗ್ತಾ ಇದೆ. ಅಪ್ಪ ಆಯ್ ಮಾಡೋದು. ಇಲ್ಲಿ ಅನ್ನ ಕೂಡ ಇಟ್ಟಿದ್ದೀವಿ, ವಿಸಿಲ್ ಬರ್ತಾ ಇದೆ ನೋಡಿ. ಇದನ್ನ ಮಾಡ್ಕೊಳ್ಳೋಕೆ ಅನ್ನ ಕೂಡ ರೆಡಿ ಆಗುತ್ತೆ ನೋಡಿ. ನಾನು ಮಾತಾಡ್ತಿದ್ದೆ, ಪಪ್ಪಂಗೆ ನಗು ಬರ್ತಾ ಇದೆ. ಯಾಕೆ ನಗೋದು? ವಿಡಿಯೋ ಮಾಡ್ತಾ ಇರೋದು ನಾನು.
ಅರಶಿನ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಈ ಥರ ಲೈಟ್ ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೋಬೇಕು. ನಂತರ ಜೀರಿಗೆ ಮತ್ತು ಮೆಣಸಿನ ಪುಡಿನ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ನಂತರ ಹಾಲನ್ನು ಸೇರಿಸ್ಕೊತಾ ಇದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ನಂತರ ಒಂದು ಚಿಕ್ಕ ಗ್ಲಾಸಷ್ಟು ನೀರನ್ನು ಹಾಕ್ಕೊತಾ ಇದ್ದೀನಿ.
ಡ್ಯಾಡಿ ಪ್ಯಾಕಪ್ ಮಾಡ್ತಾ ಇದ್ದಾರೆ.
ಓಕೆ, ನಾನು ಹೇಳ್ಬೇಕಂತೆ, ನಮ್ ಡ್ಯಾಡಿ ಎಲ್ಲ ಪ್ಯಾಕಪ್ ಮಾಡ್ತಿದ್ದಾರೆ ಅಂತ ಹೇಳ್ಬೇಕಂತೆ. ಹೇಳಿದ್ದೀನಪ್ಪ. ಏನಂತ ಹೇಳಿ ಇನ್ನೊಂದ್ಸತಿ ನೀನೊಂದ್ಸತಿ ಹೇಳ್ಬಿಡು.
ನಿಮ್ಮ ಡ್ಯಾಡಿ ಎಲ್ಲ ಶೂಟಿಂಗ್ ಮುಗೀತು, ಈಗೆಲ್ಲ ಪ್ಯಾಕ್ ಮಾಡ್ತಾ ಇದ್ದಾರೆ.
ನಾನು ವಿಡಿಯೋ ಮಾಡ್ತಿರೋದಕ್ಕೆ ಆಡ್ಕೊಂತಿದ್ದಾರೆ ನಮ್ಮಪ್ಪ.
ಅಯ್ಯೋ ಸಾರಿ, ಆ ಥರ ಏನಿಲ್ಲ. ನನ್ನ ಮೊಮ್ಮಗಳು,
ಮೊಮ್ಮಗಳಲ್ಲ, ಮಗಳು.
ನನ್ನ ಮಗಳು ಮೊಮ್ಮಗಳು ಚೆನ್ನಾಗಿರ್ಲಿ ಅಂತ ಬೇಡುತ್ತೇನೆ ಅಷ್ಟೇನಾ?
ಫಿಲಮ್ ಡೈಲಾಗ್ ಹೇಳ್ತಿದ್ದಾರೆ ನಮ್ಮಪ್ಪ.
ಈಗ ಒಂದು ಕುದಿ ಬಂದರೆ ಸಾಕು. ನೀವೇನಾದರೂ ಹಸಿ ಹಾಲನ್ನ ತೊಗೊಂಡಿದ್ರೆ ಒಂದೆರಡು ಕುದಿ ಮೂರು ಕುದಿನ ಕುದಿಸ್ಬೇಕಾಗತ್ತೆ. ನಾನು ಹಸಿ ಹಾಲನ್ನ ತೊಗೊಂಡಿಲ್ಲ, ಆಲ್ರೆಡಿ ಕಾಯಿಸಿದ್ದೆ ನಾನು ಹಾಲನ್ನು. ಹಾಗಾಗಿ ಒಂದು ಕುದಿ ಬಂದರೆ ಸಾಕಾಗಿದೆ. ನೋಡಿ, ಹಾಲು ಬಜ್ಜಿ ರೆಡಿಯಾಗಿದೆ ಬಾಣಂತಿಯರಿಗೆ. ಇವತ್ತಿನ ಡೇ ರೆಸಿಪಿ ಈ ಥರ ಇತ್ತು. ಹಾಗೆ ನನ್ನ ಇವತ್ತಿನ ದಿನ ಯಾವ ಥರ ಇತ್ತು ಅಂತ ನೀವೇ ನೋಡ್ಕೊಂಡು ಬಂದ್ರಲ್ಲ. ನಿಮ್ಗೇನಾದರೂ ನನ್ನ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ. ಇದು ನನ್ನ ಹೊಸ ಯೂಟ್ಯೂಬ್ ಚಾನಲ್ ಆಗಿರೋದ್ರಿಂದ ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಹಾಗೆ ಪಕ್ಕದಲ್ಲಿ ಬೆಲ್ ಐಕನ್ ಕಾಣುತ್ತೆ, ಆ ಬೆಲ್ ಐಕನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ನನ್ನ ಎಲ್ಲ ನೋಟಿಫಿಕೇಷನ್ ಫಸ್ಟ್ ನಿಮಗೆ ರೀಚ್ ಆಗುತ್ತೆ.
ಸೊ ನಾನು ಊಟ ಮಾಡೋ ಅಷ್ಟರಲ್ಲಿ ಪಾಪು ಬಿಟ್ಬಿಟ್ಟಿದ್ದಾಳೆ ಆಲ್ರೆಡಿ ಅವಳು. ನಾನು ಊಟ ಮಾಡಂಗಿಲ್ಲ ಅವಳಿಗೆ. ನೋಡಿ, ಪಾಪ ಇಟ್ಕೊಂಡಿದ್ದಾರೆ. ನೋಡಿ. ಓಕೆ, ಇವತ್ತಿನ ನಾನು ಡೇ ವ್ಲಾಗ್ನ ಕಂಪ್ಲೀಟ್ ಮಾಡ್ಕೊತಾ ಇದ್ದೀನಿ. ನಿಮ್ಗೆ ಏನಾದರೂ ಹೆಚ್ಚಿನ ವೀಡಿಯೋಸ್ ಬೇಕು ಅಂದರೆ ಮೀನ್ಸ್ ಬೇಬಿ ರೊಟೀನ್ಸ್ ಆಗಿರ್ಬೋದು, ಪ್ರೆಗ್ನೆನ್ಸಿ ರೊಟೀನ್ಸ್ ಆಗಿರ್ಬೋದು, ಹೀಗೆ ಬಾಣಂತಿ ರೊಟೀನಲ್ಲಿ ಬೇರೆ ಬೇರೆ ರೆಸಿಪ್ಟ್ ಆಗಿರ್ಬೋದು, ಮತ್ತು ಸ್ಕಿನ್ ರೊಟೀನ್ ಆಗಿರ್ಬೋದು, ಯಾವುದೇ ಥರ ವೀಡಿಯೋಸ್ ಬೇಕು ಅಂದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ, ಖಂಡಿತ ವಿಡಿಯೋ ಮಾಡಿ ಹಾಕ್ತೀನಿ. Thanks for watching, keep supporting me, bye.